ನಮಸ್ಕಾರ ರೀ ಎಲ್ಲ ಬಿಗ್ ಬಾಸ್ ಮಂದಿಗೆ, ನೀವೆಲ್ಲ ಹೇಗಿದ್ದೀರಿ? ನಾನಂತೂ ಸಖತ್ತಾಗಿದ್ದೀನಿ. ಇನ್ನು ಇವತ್ತು ಏನಪ್ಪಾ ಸ್ಪೆಷಲ್ ಅಪ್ಪ ಅಂತಂದ್ರೆ ಸಂಡೇ ಸ್ಪೆಷಲ್ ಅಂತ ಹೇಳ್ಬೋದು. ಇವತ್ತು ಎಲಿಮಿನೇಷನ್ ಡೇ ಅಂದ್ರೆ sudeep ಅವರು ಒಬ್ಬರಿಗೆ ಮನೆಗೆ ಕಳಿಸುವಂತಹ ದಿನ ಅಂತ ಹೇಳ್ಬೋದು. ಈಗಾಗಲೇ ಒಂದು ವಾರ ಆಯ್ತು. ಈಗ ಏನಪ್ಪಾ ಅಂತಂದ್ರೆ ಒಂದು ಪ್ರೋಮೋ ನೋಡಿದೆ. ಪ್ರೋಮೋ ನೋಡಿದಾಗ ಅಲ್ಲಿ ಒಂದು ಟಾಪಿಕ್ ನಡೀತಾ ಇರುತ್ತೆ. ಅದು ಏನಪ್ಪಾ ಅಂತಂದ್ರೆ ಸೂಪರ್ ಹಿಟ್ ಯಾರು, ಫ್ಲಾಪ್ ಯಾರು. ಇದರಲ್ಲಿ ಸೂಪರ್ ಹಿಟ್ ಫ್ಲಾಪು ಇವೇನಾದ್ರೂ ಕಂಪ್ಯಾರಿಸಮ್ ಆಗುತ್ತಾ ಅಂತ ನೋಡೋದು ಬಾಕಿ ಇದೆ. ಇನ್ನು ಸೂಪರ್ ಹಿಟ್ ಅಂತೂ ಎಲ್ಲರೂ ಕೆಲವು ಜನ ಬರ್ತಾರೆ, ಆದರೆ ಫ್ಲಾಪ್ ಅನ್ನೋದು ಇಬ್ಬರು ಮಾತ್ರ ತುಂಬಾ ಹೈಲೈಟ್ ಆಗಿ ತೋರಿಸಿದ್ದಾರೆ. ಒಬ್ರು ಗೋಲ್ಡ್ ಸುರೇಶ್ ಅವರು, ಇನ್ನೊಬ್ರು ನಮ್ಮ ಜಗದೀಶ್ ಅವರು. ಹೌದು, ಲಾಯರ್ ಜಗದೀಶ್ ಅವರು ತುಂಬಾನೇ ಈ ಒಂದು ಫ್ಲಾಪ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಡೀ ಮನೆನೇ ಟಾರ್ಗೆಟ್ ಆಗಿ ಅವ್ರ ಅಪೋಸಿಟ್ ಆಗಿ ನಿಂತಿದ್ದಾರೆ, ಇನ್ನೇನ್ ಮಾಡೋಕ್ಕಾಗಂಗಿಲ್ಲ. ಬಟ್ ನನಗನ್ಸುತ್ತೆ ಈ ಒಂದು ಫಸ್ಟ್ ವೀಕ್ ಏನಿದೆ ಅಲ್ವಾ, ಆ ಒಂದು ಎಲಿಮಿನೇಷನ್ ನಡೆಯೋದಿಲ್ಲ ಅಂತ ಅನ್ಸುತ್ತೆ. ಒಂದು ವೇಳೆ ಲಾಯರ್ ಜಗದೀಶ್ ಅವರು ಮನೆಗೆ ಕಳಿಸ್ತಾರ ಅಂತಂತಂದ್ರೆ ಅದು ನನ್ಗನ್ಸಿದ ಮಟ್ಟಿಗೆ ಅದು ಸಾಧ್ಯನೇ ಇಲ್ಲ ಅನ್ಸುತ್ತೆ. ಯಾಕಂತಂದ್ರೆ ಇಡೀ ಬಿಗ್ ಬಾಸ್ ಒಂದು ಕಾರ್ಯಕ್ರಮದಲ್ಲಿ ಅವರೇ ಒಂದು ಹೈಲೈಟ್ ಆಗಿ ಈ ಒಂದು ವಾರ ಪೂರ್ತಿ ಅವ್ರದೇ ಹೈಲೈಟ್ ಆಗಿದೆ. ಅವ್ರಿಗಿನ ಮನೆಗಿನ ಹೋಗ್ಬಿಟ್ನಂದ್ರೆ ಬಿಗ್ ಬಾಸ್ ಅನ್ನೋದು ತುಂಬಾ ಸೈಲೆಂಟ್ ಆಗ್ಬಿಡುತ್ತೆ. ಏನಂತೀರಾ? ಇದು ಮಾತ್ರ ನಿಜ ಅಲ್ವಾ?
ಓಕೆ, ಹಾಗಾದ್ರೆ ಇವತ್ತು ಎಲಿಮಿನೇಷನ್ ಇದೆ. ಇವತ್ತು ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು ಸ್ವಲ್ಪ ಕಾದು ನೋಡೋದು ಬಾಕಿ ಇದೆ. ಇವತ್ತು ಯಾರು ಮನೆಗೆ ಹೋಗ್ತಾರೆ, tata bye bye good night ಹೇಳ್ತಾರೆ ಅಂತ ಅನ್ನೋದು ಸ್ವಲ್ಪ ನೋಡೋದು ಬಾಕಿ ಇದೆ ಇವತ್ತೊಂದು. ಬಟ್ ನನ್ಗನ್ಸದ ಮಟ್ಟಿಗೆ ಯಾರು ಹೋಗೋದಿಲ್ಲ ಅಂತ ಅನ್ಸುತ್ತೆ. ಬಟ್ ಹೇಳಕ್ಕಾಗೋದಿಲ್ಲ, ಅದೇ ಹೇಳಿರ್ಬೋದಲ್ಲ. ಇವಾಗ ಸೀಸನ್ 11 ತುಂಬಾ ಚೇಂಜಸ್ ಆಗಿದೆ, ಸ್ವರ್ಗ ನರ್ಕ ಅನ್ನೋದು. ಹಾಗಾಗಿ ಫಸ್ಟ್ ವೀಕ್ ಏನಾದ್ರೂ ಮನೆಗೆ ಕಳಿಸಿದ್ರೆ ಕಳಿಸ್ಬೋದು, ಹೇಳಕ್ಕೂ ಚಾನ್ಸಸ್ ಇಲ್ಲ. ತುಂಬಾ ಡಿಫ್ರೆಂಟ್ ಆಗಿ ಇದ್ರೆ ಇರ್ಬೋದು. ವಾರದ ಕತೆ ಕಿಚ್ಚನ ಜೊತೆ ಇವತ್ತು ಸೂಪರ್ ಸಂಡೇ ಏನಾಗುತ್ತೆ ಅನ್ನೋದು ನೋಡೋದು ಬಾಕಿ ಇದೆ. ಓಕೆ ಸ್ನೇಹಿತರೆ, ಹಾಗಾದ್ರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಾನು ಸಿಗ್ಬೇಕು ಅಂತಂದ್ರೆ ನೀವು ನಮ್ಮ UTV Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸಿಗೋಣ, ಬಾಯ್.